ಎರಡು ಮೂರು ತಿಂಗಳುಗಳ ಕಾಲ ತುಂಬ ಶ್ರದ್ಧೆಯಿಂದ ಎನ್ ಎಂ ಎಂ ಎಸ್ ಪರೀಕ್ಷೆಗಾಗಿ ಅಭ್ಯಾಸ ಮಾಡಿ, ಅತ್ಯುತ್ತಮವಾಗಿ ಪರೀಕ್ಷೆ ಬರೆದು, ಒಳ್ಳೆಯ ಅಂಕಗಳನ್ನು ಕೂಡ ಗಳಿಸಿ N M M S selection ಲಿಸ್ಟ್ಗಾಗಿ ಕಾಯ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಸರ್, ನಾನು ಪೇಪರ್ ಒನ್, ಪೇಪರ್ ಟು ಎರಡೂ ಸೇರಿ ತೊಂಬತ್ತು ಅಂಕ ತೆಗೆದುಕೊಂಡಿದ್ದೀನಿ, ನಾನು ಸೆಲೆಕ್ಟ್ ಆಗ್ಬೋದಾ? ಸರ್, ನನ್ನ ಇಂಥ ಕೆಟಗರಿ, ಎರಡು ಪೇಪರ್ ಸೇರಿ ತೊಂಬತ್ತೈದು ಆಗಿದೆ, ಎರಡು ಪೇಪರ್ ಸೇರಿ ಎಪ್ಪತ್ತಾರು ಆಗಿದೆ, ಎರಡು ಪೇಪರ್ ಸೇರಿ ನೂರ ಎರಡು ಆಗಿದೆ, ನಾನು ಸೆಲೆಕ್ಟ್ ಆಗ್ಬೋದಾ? ಸರ್, ನಮ್ಮ ತಾಲೂಕಿಗೆ ಎಷ್ಟು ಸೀಟ್ ನಿಗದಿ ಮಾಡಿದ್ದಾರೆ? ನಮ್ದು ಇಂಥ ಜಿಲ್ಲೆ, ನಾನು ಇಷ್ಟು ಅಂಕ ತೆಗೆದುಕೊಂಡಿದ್ದೀನಿ, ನಮ್ದು ಇಂಥ ಕೆಟಗರಿ, ನಾನು ಸೆಲೆಕ್ಟ್ ಆಗ್ಬೋದಾ? ಈ ಥರ ಹಲವಾರು ಪ್ರಶ್ನೆಗಳು ನೀವು ವಾಟ್ಸಪ್ ಮೂಲಕ, ಯೂಟ್ಯೂಬ್ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಆ, ಮೊದಲಿಗೆ ನಿಮಗೆ N M M S final selection list ಯಾವಾಗ ಹಚ್ತಾರಂತ ಹೇಳೋಕ್ಕಿಂತ ಪೂರ್ವದಲ್ಲಿ ನೀವು ಏನು ಹಲವಾರು ಪ್ರಶ್ನೆ ಕೇಳ್ತಾ ಇದ್ದೀರಿ, ಅದಕ್ಕೆ ಉತ್ತರವಾಗಿ, ಎಲ್ಲರಿಗೂ ಉತ್ತರವಾಗಿ ಒಂದೇ ಒಂದು ನಿಮಿಷದಲ್ಲಿ ಆಯ್ಕೆ ಪ್ರಕ್ರಿಯೆ ಹೇಗೆ ಮಾಡ್ತಾರ, ಹೆಂಗೆ ಸೆಲೆಕ್ಷನ್ ಮಾಡ್ತಾರ ಅನ್ನೋಂಥ ಪ್ರೊಸೆಸ್ ನಿಮ್ಗೆ ಗೊತ್ತಾಗ್ಬಿಟ್ರೆ ನಿಮ್ಗೆಲ್ಲ ಪ್ರಶ್ನೆಗಳು ಕೂಡ ಉತ್ತರ ಸಿಗ್ತೈತಿ. ತದನಂತರ ನಾವು ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಯಾವಾಗ ಪ್ರಕಟ ಮಾಡ್ತಾರೆ ಅನ್ನೋಂಥ ವಿಷಯನೂ ಕೂಡ ಚರ್ಚೆ ಮಾಡೋಣ. ಈಗಾಗಲೇ ನಿಮ್ಗೆ ಗೊತ್ತಿದೆ, paper one mat, paper two SAT ಎರಡು ಪೇಪರ್ ಸೇರಿ ಒಂದೂರ ಎಂಬತ್ತು ಅಂಕ ಇರ್ತವೆ. ಆ ಒಂದೂರ ಎಂಬತ್ತು ಅಂಕಕ್ಕೆ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಶೇಕಡ ನಲವತ್ತರಷ್ಟು ಅಂಕ ಪಡ್ಕೋಬೇಕು ಎಲಿಜಿಬಲ್ ಆಗ್ಬೇಕಾದ್ರೆ. ಅಂದ್ರೆ ಎನ್ ಎಂ ಎಸ್ ಸೆಲೆಕ್ಷನ್ ಗೆ ಯಾವ ಥರ ಕನ್ಸಿಡರ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಅರ್ಹತೆ ಆಗಿರಲೇಬೇಕು, ಎಲಿಜಿಬಲ್ ಆಗಿರಲೇಬೇಕು. ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಎರಡು ಪೇಪರ್ ಸೇರಿ ಎಪ್ಪತ್ತೆರಡು ಅಂಕ ತೆಗೆದುಕೋಬೇಕು. ಅಂದ್ರೆ ಒಂದು ಪೇಪರ್ ಜಾಸ್ತಿ, ಒಂದು ಪೇಪರ್ ಕಡಿಮೆ ಆದರೂ ಕೂಡ ನಡೀತದೆ. ಟೋಟಲ್ ಎಪ್ಪತ್ತೆರಡು ಆಗ್ಬೇಕು. ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳು ತರ್ಟಿ ಟೂ ಪರ್ಸೆಂಟ್, ಅಂದ್ರೆ ಎರಡು ಪತ್ರಿಕೆ ಸೇರಿ ಐವತ್ತೆಂಟು ಅಂಕ ಕನಿಷ್ಠ ತೆಗೆದುಕೊಳ್ಳೇಬೇಕು ಸೆಲೆಕ್ಟ್ ಆಗ್ಬೇಕಾದ್ರೆ. ಎಪ್ಪತ್ತೆರಡು ತೆಗೆದ ತಕ್ಷಣ ನಮ್ಗೆ ಸೆಲೆಕ್ಟ್ ಆಗತ್ತನ್ರಿ? ಇಲ್ಲ, ಹಾಗೇನಿಲ್ಲ. ಎಲಿಜಿಬಲ್ ಆಗಕ್ಕೆ ಇಷ್ಟ. ಎಲಿಜಿಬಲ್ ಆದಮೇಲೆ ಆಯ್ಕೆ ಪ್ರಕ್ರಿಯೆ ಹೇಗೆ? ಎಲಿಜಿಬಲ್ ಆದ್ರೆ ಸಿಕ್ಕಾಪಟ್ಟೆ ಇರ್ತಾರೆ. ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಈಕ್ವಲ್ ಆಗಿ ಸೀಟನ್ನು ನಿಗದಿ ಮಾಡೋದಿಲ್ಲ. ಈಗ ರಾಜ್ಯಕ್ಕೆ ಐದು ಸಾವಿರದ ನಾಲ್ಕುನೂರ ಮೂವತ್ತೆರಡು ಸೀಟ್ ನಿಗದಿ ಆಗಿದ್ರೆ ಪ್ರತಿ ಜಿಲ್ಲೆಗೆ ಅದನ್ನು ಈಕ್ವಲ್ ಮಾಡಂಗಿಲ್ಲ. ಆ ಜಿಲ್ಲೆಯ ಸಂಖ್ಯೆಗೆ ಅನುಗುಣವಾಗಿ ಒಂದೊಂದು ಜಿಲ್ಲೆಗೆ ಇಂತಿಷ್ಟು ಸೀಟ್ ಅಂತೇಳಿ ನಿಗದಿ ಮಾಡಿರ್ತಾರೆ. ಉದಾಹರಣೆಗೆ ಗದಗ ಅನ್ನುವಂಥ ಜಿಲ್ಲೆಗೆ ನೂರ ಎಂಟು ಸೀಟ್ ನಿಗದಿ ಆಗಿದ್ರೆ, ಈ ನೂರ ಎಂಟು ಸೀಟನ್ನು ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ? ಇದು ರಾಜ್ಯ ಮಟ್ಟದ ಪರೀಕ್ಷೆ ಆದರೂ ಕೂಡ ಜಿಲ್ಲಾ ಮಟ್ಟದ ಸೆಲೆಕ್ಷನ್ ನಡೀತೈತಿ ಇಲ್ಲಿ. ಈ ನೂರ ಎಂಟು ಸೀಟ್ ಒಳಗೆ ಸರ್ಕಾರ ಏನು ನಿಗದಿ ಮಾಡಿರ್ತಲ್ಲ ರೋಸ್ಟರ್ ಪ್ರಕಾರ, ಈಗ ಟು ಎ ಅನ್ನುವಂಥ ಕೆಟಗರಿಗೆ ಫಿಫ್ಟೀನ್ ಪರ್ಸೆಂಟ್ ಮೀಸಲಾತಿ ಇದೆ. ಈ ಟು ಎ ಕೆಟಗರಿ ಬರುವಂಥ ವಿದ್ಯಾರ್ಥಿಗಳು ಹದಿನೈದು ಪರ್ಸೆಂಟ್, ನೂರಕ್ಕೆ ಹದಿನೈದು ಮಂದಿನ ಆಯ್ಕೆ ಮಾಡ್ತಾರೆ. ಆ ನೂರಕ್ಕೆ ಹದಿನೈದು ಮಂದಿ ಒಳಗೆ ಮತ್ತೆ ಲೇಡೀಸ್ಗೆ ಇಂತಿ ಸೀಟ್ ಅಂತ ಇರ್ತಾವೆ. ಮೆರಿಟ್ ಪ್ರಕಾರ ಒಂದು ಸೀಟ್ ಸೆಲೆಕ್ಟ್ ಮಾಡ್ತಾರೆ. ಅಂದ್ರೆ ಜನರಲ್ ಮೆರಿಟ್ ಒಳಗೆ ಹೈಯೆಸ್ಟ್ ಅಂಕ ತೆಗೆದುಕೊಂಡು ಮೆರಿಟ್ ಪ್ರಕಾರ ಸೆಲೆಕ್ಟ್ ಮಾಡಿ ಉಳಿದಂಥ ಸೀಟ್ಗಳನ್ನ ಏನು ಮಾಡ್ತಾರೆ ಅಂದ್ರೆ, ಎಲ್ಲ ಕೆಟಗರಿ ಕೂಡ ಸರ್ಕಾರದ ರೋಸ್ಟರ್ ಪ್ರಕಾರ ಸೀಟನ್ನು ನಿಗದಿ ಮಾಡಿರ್ತಾರೆ. ಆ ರೋಸ್ಟರ್ ಪ್ರಕಾರ ಟು ಎ ಕೆಟಗರಿ ಒಳಗೆ ನೂರಕ್ಕೆ ಹದಿನೈದು ಮಂದಿ ತಗೋಬೇಕಂದ್ರೆ, ಆ ಹದಿನೈದು ಮಂದಿ ಒಳಗೆ ಟಾಪರ್ಸ್ ಯಾರು ಇರ್ತಾರೆ ಅವ್ರು ಸೆಲೆಕ್ಟ್ ಆಗ್ತಾರೆ. ಹಾಗಾಗಿ ಈ ಜಿಲ್ಲೆಯೊಳಗೆ ಎಂಬತ್ತು ತಗೊಂಡ್ರೆ ಸೆಲೆಕ್ಟ್ ಆಗದೆ ಇರ್ಬೋದು, ಪಕ್ಕದ ಜಿಲ್ಲೆಯಲ್ಲಿ ಎಪ್ಪತ್ತೈದು ತಗೊಂಡ್ರೆ ಸೆಲೆಕ್ಟ್ ಆಗ್ಬೋದು. ಹೀಗಾಗಿ ವೇರಿಯೇಷನ್ಸ್ ಆಗ್ತಿರ್ತಾವೆ. ಇದು ತಾಲೂಕು ವೈಸ್ ಸೆಲೆಕ್ಷನ್ ಅಲ್ಲ. ಒಂದು ಜಿಲ್ಲೆಯಲ್ಲಿ ಆರೇಳು ತಾಲೂಕು ಇದ್ರೆ ಎಲ್ಲವಕ್ಕೂ ಈಕ್ವಲ್ ಆಗಿ ಸೀಟನ್ನು ನಿಗದಿ ಮಾಡೋದಿಲ್ಲ. ಇಡೀ ಜಿಲ್ಲೆಗೆ ಹೈಯೆಸ್ಟ್ ಅಂಕ ಯಾರು ತೆಗೆದುಕೊಂಡಿರ್ತಾರ ಅವ್ರನ್ನ ಆಯ್ಕೆ ಪ್ರಕ್ರಿಯೆಗೆ ಕನ್ಸಿಡರ್ ಮಾಡ್ತಾರೆ. ಯಾವುದೋ ಒಂದು ತಾಲೂಕಿನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ಬೋದು, ಯಾವುದೋ ಒಂದು ತಾಲೂಕಿನಲ್ಲಿ ಕೇವಲ ನಾಲ್ಕೈದು ವಿದ್ಯಾರ್ಥಿಗಳು ಮಾತ್ರ ಸೆಲೆಕ್ಟ್ ಆಗ್ಬೋದು. ಹಾಗಾಗಿ ಇಡೀ ಜಿಲ್ಲಾ ಮಟ್ಟದ ಪ್ರಕ್ರಿಯೆ, ಜಿಲ್ಲಾ ನೆಕ್ಸ್ಟ್ ಈಗ ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಒಂದು ಸ್ವಲ್ಪ ಓವರ್ ಆಲ್ ರಿಸಲ್ಟ್ ಕಡಿಮೆ ಆಗಿದೆ. ಅಂದ್ರೆ ಟೋಟಲ್ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ತೆಗೆದುಕೊಂಡಂಥ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗೈತಿ. ಹಾಗಾಗಿ ನೀವು ಕಳೆದ ವರ್ಷಕ್ಕಿಂತ ಒಂದು ನಾಲ್ಕೈದು ಅಂಕ ಕಡಿಮೆ ತೆಗೆದುಕೊಂಡ್ರೂ ಕೂಡ ಸೆಲೆಕ್ಟ್ ಆಗೋ ಸಾಧ್ಯತೆ ಐತಿ. ಬಟ್ ಇದು ಎಲ್ಲ ಜಿಲ್ಲೆಗೂ ಅಪ್ಲೈ ಆಕೈತೆ ಅಂತಲ್ಲ. ಕೆಲವು ಡಿಸ್ಟಿಕ್ ಒಳಗೆ ಏನಾಗಿರ್ತೈತೆ ಅಂದ್ರೆ ಹೈಯೆಸ್ಟ್ ಅಂಕ ತೆಗೆದುಕೊಂಡ್ರೆ ಜಾಸ್ತಿ ಇರ್ತಾರೆ, ಕೆಲವು ಕಡೆ ಕಡಿಮೆ ಇರ್ತಾರೆ. ಓವರ್ ಆಲ್ ಹೇಳ್ತಾ ಇದ್ದೀನಿ ನಾನು. ಎನ್ ಎಂ ಎಂ ಎಸ್ ಪರೀಕ್ಷೆಯ ತಾತ್ಕಾಲಿಕ ಆಯ್ಕೆ ಪಟ್ಟಿ ಯಾವಾಗ? ಈಗ ಆಯ್ಕೆ ಪಟ್ಟಿ ಯಾವಾಗ ಪ್ರಕಟ ಮಾಡ್ತಾರಂದ್ರೆ, ನಾವು D S C R T ಅವ್ರನ್ನ ಕೇಳಿದಾಗ ಅವ್ರು ನಮಗೆ ತಿಳಿಸಿದಂಥ ಮಾಹಿತಿ ಏನಂದ್ರೆ, ಏಪ್ರಿಲ್ ಇಪ್ಪತ್ತರ ನಂತರ ಏಪ್ರಿಲ್ ಇಪ್ಪತ್ತರ ನಂತರ ನಾವು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಏನು ಮಾಡ್ತಾರೆ ಅವರು, ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅವ್ರ ಹೆಸರು ಮಾತ್ರ ಇರ್ತಾವೆ ಅದರೊಳಗೆ, ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್. ಆ ಲಿಸ್ಟ್ ಒಳಗೆ ನಿಮ್ಮ ಹೆಸರಿಲ್ಲ ಅಂದ್ರೆ ನೀವು ಸೆಲೆಕ್ಟ್ ಆಗಿಲ್ಲ ಅಂತ ಅರ್ಥ. ಈ ಗದಗ ಜಿಲ್ಲೆಗೆ ಒಂದು ಆರೇಳು ತಾಲೂಕು ಇದಾವೆ, ಆರೇಳು ತಾಲೂಕೊಳಗೆ ಯಾರ್ಯಾರು ಸೆಲೆಕ್ಟ್ ಆಗ್ಯಾರ, ರೋಣ ತಾಲೂಕೊಳಗೆ ಎಷ್ಟು ಸೆಲೆಕ್ಟ್ ಆಗ್ಯಾರ, ಶಿರಹಟ್ಟಿ ತಾಲೂಕೊಳಗೆ ಎಷ್ಟು ಸೆಲೆಕ್ಟ್ ಆಗ್ಯಾರ, ಮುಂಡ್ರಿಗಿ ತಾಲೂಕೊಳಗೆ ಎಷ್ಟು ಸೆಲೆಕ್ಟ್ ಆಗ್ಯಾರ, ಈ ಥರ ಇಡೀ ಒಂದು ಜಿಲ್ಲೆಯ ಲಿಸ್ಟ್ ಅದು ಸಪ್ರೇಟ್ ಆಗಿ ಇರ್ತೈತೆ. ಹಾಗಾಗಿ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂದ್ರೆ ಆಲ್ಮೋಸ್ಟ್ ಅಂತಿಮ ಆಯ್ಕೆ ಪಟ್ಟಿ ಇದ್ದಂಗೆ ಅದ. ಇದನ್ನು ಅವರು ಏಪ್ರಿಲ್ ಇಪ್ಪತ್ತರ ನಂತರ ಅಂದ್ರೆ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಪ್ರಕಟ ಮಾಡ್ತಾ ಅಂತ ಹೇಳಿದಾರೆ. ಹಾಗಾಗಿ ಇನ್ನೊಂದು ಎರಡು ಮೂರು ದಿನ ತಾಳ್ಮೆಯಿಂದ ಕಾಯೋಣ. ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಏಪ್ರಿಲ್ ಇಪ್ಪತ್ತರ ನಂತರ ಪ್ರಕಟ ಮಾಡ್ತಾರೆ. ಏನೋ ಟೆಕ್ನಿಕಲ್ ವ್ಯತ್ಯಾಸಗಳಾದ್ರೆ, ತಾಂತ್ರಿಕ ದೋಷಗಳಾದ್ರೆ ಮಾತ್ರ ಒಂದು ಎರಡು ಮೂರು ದಿನ ಪೋಸ್ಟ್ಪೋಂಡ್ ಆಗ್ಬೋದು. ಬಿಟ್ಟರೆ ಬಹುತೇಕ ಏಪ್ರಿಲ್ ಇಪ್ಪತ್ತರ ನಂತರ ನೀವು ಮುಂದಿನ ವಾರದಲ್ಲಿ ಈ ಎನ್ ಎಂ ಎಸ್ ಆಯ್ಕೆ ಪಟ್ಟಿಯನ್ನು ನಿರೀಕ್ಷೆ ಮಾಡ್ಬೋದು. ಇದಿಷ್ಟನ್ನು ಹೇಳ್ತಾ ಮತ್ತೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಿಮ್ಮ ರಿಸಲ್ಟ್ಗೆ ಬೆಸ್ಟ್ ಆಫ್ ಲಕ್ ಹೇಳ್ತಾ ಧನ್ಯವಾದಗಳು.